ಅಧರಕ್ಕೂ ಉದರಕ್ಕೂ ಚೆನ್ನಾಗಿರುವಂತಹ ದೊಡ್ಡಪತ್ರೆಯ ಸಾರು. ಸ್ವಲ್ಪ ಈರುಳ್ಳಿ ಹುರ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಟೊಮೆಟೊ ಹಾಕ್ಕೊಳ್ತೀನಿ. ಇದನ್ನು ಸ್ವಲ್ಪ ಹುರ್ಕೊಳ್ತೀನಿ. ಈಗ ದೊಡ್ಡ ಪತ್ರೆಯನ್ನು ತೊಳೆದು ಆರು ಹಾಕ್ಕೊಂಡಿದ್ದೀನಿ. ಒಂದು ನಾಲ್ಕು ಹಿಡಿ ಅಷ್ಟೇ ಆದರೂ ಇದೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಹುಣಸೆಹಣ್ಣು ಕೂಡ ಹಾಕ್ಕೊಂಡು ರುಬ್ಕೊಳ್ತೀನಿ, ಹುರ್ಕೊಳ್ತೀನಿ ಸಾರಿ. ಸ್ವಲ್ಪ ಮೆತ್ತಗಾಗಲಿ ಟೊಮೆಟೊ. ಆಮೇಲೆ ಇದನ್ನು ಬಗ್ಗಿಸ್ಕೊಂಡ್ಬಿಟ್ಟು ದೊಡ್ಡ ಪತ್ರೆ ಹಾಕ್ಕೊಂಡು ಹುರ್ಕೊಳ್ಳೋಣ. ಕೈಯೆಲ್ಲ ಈ ಥರ ಮ್ಯಾಶ್ ಮಾಡ್ಕೋಬಹುದು, ಇದನ್ನು ಹೆಚ್ಕೊಳ್ಳಬಹುದು. ಈಗ ಎಣ್ಣೆ ಹಾಕ್ಕೊಂಡಿದ್ದೀನಿ, ಇದಕ್ಕೆ ದೊಡ್ಡ ಪತ್ರೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇಷ್ಟು ಹುರಿದ್ರೆ ಸಾಕು ದೊಡ್ಡ ಪತ್ರೆನ. ಒಲೆ ಆರಿಸಿ ಇದರಲ್ಲೇ ಬಿಟ್ಟರೆ ಇನ್ನು ಸ್ವಲ್ಪ ಬಾಡ್ಕೊಳ್ಳುತ್ತೆ. ಈಗ ಆರಿಸಿದ್ದೀನಿ. ಆಮೇಲೆ ಈರುಳ್ಳಿ ಟೊಮೆಟೊ ಎಲ್ಲ ಹುರ್ಕೊಂಡಿರೋದಕ್ಕೆ ಈ ಬೆಲ್ಲ ಮತ್ತು ತೆಂಗಿನಕಾಯಿ ಚೂರು ಅಥವಾ ತುರಿನ ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಬಿಸಿ ಇದ್ದಾಗಲೇ ಸಾರಿನ ಪುಡಿನೂ ಕೂಡ ಹಾಕ್ಕೊಳ್ಳೋಣ. ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ರುಬ್ಬೋಕ್ಕೆ ಮುಂಚೆ. ಈಗ ರುಬ್ಬಿದ್ದಾಗಿದೆ. ಒಂದು ಪಾತ್ರೆಗೆ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಕುದಿಸೋಣ. ಈ ಸಾರು ಈಗ ಕುದೀತಾ ಇದೆ. ಕುದಿದ್ರೆ ಸಾಕು, ತುಂಬ ಜಾಸ್ತಿ ಕುದಿಸ್ಬೇಕು ಅಂತ ಏನಿಲ್ಲ. ಇದಕ್ಕೆ ಕರಿಬೇವು ಮತ್ತು ಸಾಸಿವೆದು ಒಗ್ಗರಣೆ ಹಾಕ್ಕೊಳ್ಳೋಣ. ಬಿಸಿ ಅನ್ನದ ಜೊತೆ ಈ ಸಾರು ವಿಶೇಷವಾಗಿ ಚೆನ್ನಾಗಿರುತ್ತೆ. ದೊಡ್ಡಪತ್ರೆದು ಮಾಮೂಲಿ ಚಟ್ನಿ ತಂಬುಳಿ ಮಾಡ್ಕೊಳ್ತೀವಿ, ಇದನ್ನು ಕೂಡ ಮಾಡಿ ಆವಾಗವಾಗಲೇ ಉಪಯೋಗಿಸೋಣ.